ಕಾಕಾ ಮೈಸೂರಿಂದ ಈಗ ಬೀದರ್ ಹೊಂಟಾನ್ರಿ. ಬೀದರ್ದ ಒಂದು ಮೂರು ಶಾಸಕರು ಸೋಲಂಗಿಲ್ಲ. ಯಾಕೆ ಸೋಲಂಗಿಲ್ಲ ಕಾಕಾ ಅಂತಿರ್ಬೇಕು. ಗ್ರೌಂಡ್ ರಿಪೋರ್ಟ್, ಗ್ರೌಂಡ್ ಸಮೀಕ್ಷೆ, ಅಲ್ಲಿರುವಂಥ ನಮ್ಮ ಪ್ರತಿನಿಧಿ ಪಿನ್ ಟು ಪಿನ್ ಮಾಹಿತಿ ಕೊಟ್ಟಾನ ಮೋಹನ ಮಿತ್ರೆ. ಈಗ ಅಲ್ಲಿ ಯಾವ ರೀತಿಯ ಈಗ ಅಲ್ಲಿ ಚುನಾವಣೆ ಕಾವು ಏರಾಕತೈತಿ. ಬಿಸಿಲಿನ ಬೇಗೆಯಿಂದಲೂ ಸಹಿತ ಜನ ಅಲ್ಲಿ ತತ್ತರ್ಸಾಕತ್ತಾರ. ಯಾಕಂದ್ರೆ ಬೀದರ್ ಬಹಳ ಕಾವಿನ ಮತ್ತು ಭದ್ರಕೋಟೆಯ ನಗರ. ಅಲ್ಲಿ ಬೀದರದ ಒಂದು ವೈಶಿಷ್ಟ್ಯ ಏನಂದರೆ ಅಲ್ಲಿ ಮೂರು ಪ್ರಮುಖ ರಾಜಕಾರಣಿಗಳು ಯಾವಾಗಲೂ ಸೋಲಿಲ್ಲದ ಸರ್ದಾರಗಳು. ಅದು ಪಕ್ಷಭೇದ ಮರೆತು ಎಲ್ಲ ಪಕ್ಷದಲ್ಲಿಯೂ ಸಹಿತ ಒಂದೊಂದು ಸ್ಥಾನ ಕೊಡುವಂಥ ಬೀದರದ ಪುಣ್ಯವಂತ ಜನತೆ ಅಲ್ಲಿ ನೋಡ್ರಿ. ಈಗ ಬೀದರದಿಂದ ಬಂಡೆಪ್ಪ ಕಾಶಂಪೂರ್ನ ಸೋಲ್ಸಂಗಿಲ್ಲ. ಯಾಕೆ ಬಂಡೆಪ್ಪ ಕಾಶಪ್ಪನವ್ರು ಸೋಲ್ಸಂಗಿಲ್ಲ ಹೇಳ್ರಿ? ದಾನ ಧರ್ಮದಲ್ಲಿ ಮುಂದು, ಯಾವುದೇ ವೈಷಮ್ಯದ ರಾಜಕಾರಣವಿಲ್ಲ, ದ್ವೇಷ ರಾಜಕಾರಣವಿಲ್ಲ, ಎಲ್ಲರ ಜೊತೆ ಸಮಾನತೆ ವೇದಿಕೆಯನ್ನು ಹಂಚಿಕೊಳ್ಳುವಂಥ, ಎಲ್ಲರಿಗೂ ನಯವಿನಯದಿಂದ ಮಾತನಾಡಿ ಸರ್ವರು ನಮ್ಮವರು, ಸಮಬಾಳು, ಸಮವೇದಿಕೆ ನನ್ನವರು ಅಂತ ಕರೆದು ಮಾತನಾಡಿಸುವ ಹೃದಯವಂತ ಭರವಸೆಯ ಬೆಳಕನಾಗಿ ಹೊರಹೊಮ್ಮಾಕತಾರ ಬಂಡೆಪ್ಪ ಕಾಶಂಪೂರ್. ರಾಜ್ಯ ರಾಜಕಾರಣದಲ್ಲಿ ಅನೇಕ ಸಾರಿ ಮಂತ್ರಿಗಳಿದ್ದರೂ ಸಹಿತ ಯಾವುದೇ ಗಾಂಭೀರ್ಯತೆ ಇಲ್ಲ, ಯಾವುದೇ ಐಷಾರಾಮಿ ಜೀವನಕ್ಕೆ ಮಾರು ಹೋಗಿಲ್ಲ. ಅವರ ತಲೆ ತಲಾಂತರದಿಂದ ಆಸ್ತಿವಂತರು. ಅವರು ದಾನ ಧರ್ಮದ ಮೂಲಕ ಅನೇಕ ಬಡ ಜನರಿಗೆ ಸಹಾಯ ಸಹಕಾರ ಮಾಡಿದಂಥ ಏಕೈಕ ಬೀದರದ ಶಾಸಕ ಅಂದರೆ ಬಂಡೆಪ್ಪ ಕಾಶಪ್ಪನವ್ರು, ಸೋಲಿಲ್ಲದ ಸರ್ದಾರ. ಐವತ್ತು ಸಾವಿರ ಮತಗಳ ಅಂತರದಿಂದ ಈ ಸಾರಿ ಆರಿಸಿ ಬರ್ತಾರ. ಎರಡನೇ ಶಾಸಕದ ಹೆತ್ತನ ಕೇಳ್ರಿ, ಹುಮನಾಬಾದ ಶಾಸಕ, ಹುಮನಾಬಾದದ ರಾಜಶೇಖರ ಪಾಟೀಲ್. ಅವರ ಹಿನ್ನೆಲೆ ಮತ್ತು ರಾಜಮನೆತನ, ಅವರು ಯಾವಾಗಲೂ ಬಡವರ ಪರವಾಗಿ ಇದ್ದವರು, ಬಡವರ ಸೇವೆ ಮಾಡ್ಕೋತ ಬಂದವರು, ಸೋಲಿಲ್ಲದ ಸರ್ದಾರರು, ಅನೇಕ ಸಾರಿ ಮಂತ್ರಿಗಳಾದವರು, ಅನನ್ಯ ಸಂಬಂಧ ಸರ್ವಜಾತಿ ಧರ್ಮದವರ ಜೊತೆ. ಅಲ್ಲಿ ಎಪ್ಪತ್ತರಿಂದ ಎಂಬತ್ತು ಸಾವಿರ ಮುಸಲ್ಮಾನರ ಹೋಟ ಇದ್ದರೂ ಸಹಿತ ರಾಜಶೇಖರ ಪಾಟೀಲರ ಪರವಾಗಿ ನಿಂತು ರಾಜಶೇಖರ ಪಾಟೀಲ್ ಅವರಿಗೆ ಮತ್ತೆ ವಿಧಾನಸೌಧದಲ್ಲಿ ಬಾವುಟ ಹಾರ್ಸಾಕ ಕಳಿಸ್ತಾರ. ಅಲ್ಲಿ ಅವರು ಮತ್ತೆ ಉನ್ನತ ಸ್ಥಾನ ತೆಗೆದುಕೊಂಡು ಮತ್ತೆ ಮರಳಿ ಬೀದರ ಜನತೆಯ ಋಣ ತೀರ್ಸಾಕ ಬರ್ತಾರ. ರಾಜಶೇಖರ ಪಾಟೀಲ್ ಸೋಲಿಲ್ಲದ ಸರ್ದಾರ. ಮೂರನೆಯ ಶಾಸಕ ಈಶ್ವರ್ ಖಂಡ್ರೆ. ಈಶ್ವರ್ ಖಂಡ್ರೆ ಅಂದ ತಕ್ಷಣ ವಿಧಾನಸೌಧದಾಗ ಎಷ್ಟು ವಿಧಾನಸಭಾ ಅಧ್ಯಕ್ಷ ಅವರನ್ನು ಕೂತ್ಕೊಳ್ರಿ ಈಶ್ವರ್ ಖಂಡ್ರೆ ಅವರೇ, ಈಶ್ವರ್ ಖಂಡ್ರೆ ಅವರೇ ಕೂತ್ಕೊಳ್ರಿ ಅಂದರೂ ಸಹಿತ ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಬಗ್ಗೆ ಎಷ್ಟೊಂದು ಪ್ರಬಲವಾದ ಅಂಕಿ ಅಂಕಿ ಅಂಶಗಳನ್ನು ಹೊರಗೆಡವಿ ಇಂಚಿಂಚು ಮಾಹಿತಿಗಳನ್ನು ನೀಡಿ ಉತ್ತರ ಕರ್ನಾಟಕದ ಪ್ರಮುಖ ಯೋಜನೆಗಳನ್ನು ಜಾರಿಗೆಗೊಳಿಸಬೇಕೆಂದು ಈಶ್ವರ್ ಖಂಡ್ರೆ ವಿಧಾನಸೌಧದಲ್ಲಿ ಗುಡುಗಿದರ. ಈ ಎಲ್ಲ ಶಾಸಕರು ಈಶ್ವರ್ ಖಂಡ್ರೆ ಅವ್ರನ್ನ ನೋಡ್ತಾರೆ. ಅವರು ಬಾಲ್ಕಿಯಲ್ಲಿ ಸೋಲಿಲ್ಲದ ಸರ್ದಾರ.
ಎಷ್ಟು ಪ್ರಮುಖ ಮೂರು ಶಾಸಕರನ್ನ ಬೀದರದವರು ಆಯ್ಕೆ ಮಾಡ್ಕೊಂಡಿದ್ದೀರಿಪ್ಪ. ಎಂಥ ಬೀದರ್ದವರು ಪುಣ್ಯವಂತರದಿರಿ. ಯಾವುದೇ ಗಲಭೆ ಜಾತಿ, ಯಾವ ವೈಷಮ್ಯದ ರಾಜಕಾರಣ ಮಾಡುವುದಿಲ್ಲ. ಯಾವಾಗಲೂ ಯಾವುದೇ ಪಕ್ಷ ಬಂದರೂ ಸಹಿತ ಅಲ್ಲಿ ಆರಿಸಿ ಅವರೊಬ್ಬರು ಮಂತ್ರಿ ಆಗ್ತಾರ. ಇಂಥ ಬೀದರ ಜನತೆ ಈ ಮೂರು ಶಾಸಕರನ್ನ ನಮ್ಮ ಪ್ರತಿನಿಧಿ ಕೂಲಂಕುಷವಾಗಿ ಮಾಹಿತಿ ತೆಗೆದಾಗ ಅನೇಕ ಅಂಕಿ ಅಂಶಗಳು ನಮ್ಮ ಗಮನಕ್ಕೆ ಬಂದುವಿ. ಸಮೀಕ್ಷೆ ಮುಖಾಂತರ ಹೇಳ್ತೀವಿ, ಮೂರು ಶಾಸಕರು ಸೋಲಿಲ್ಲದ ಸರ್ದಾರಗಳು. ಇವರ ಆಯ್ಕೆ ಯಾವಾಗಲೂ ಖಚಿತ ಖಚಿತ ಅಂತಾರ ಅಲ್ಲಿಯ ಬೀದರ ಜನತೆಯ. ಬಾಲ್ಕಿ ಹುಮನಾಬಾದ್ ಮತ್ತು ಬೀದರದ ದಕ್ಷಿಣ ಭಾಗದ ಮಹಾ ಜನತೆ ಇವತ್ತು ಈ ಮೂರು ಶಾಸಕರನ್ನು ವಿಧಾನಸಭೆಗೆ ಕಳ್ಸಕ್ಕೆ ತಯಾರಾಗ್ಯಾರಂದ್ರೆ ಯಾರೇನು ಮಾಡಕ್ಕೆ ಬರುದಿಲ್ಲ ಅಲ್ರಿ. ಇಂದು ಬೀದರ್ ಕರ್ನಾಟಕದ ತುತ್ತ ತುದಿಯಲ್ಲಿ ಇರುವಂಥ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಸಮೀಪ ಇರುವಂಥ ಬೀದರ್, ಕರ್ನಾಟಕದ ಒಂದು ಕಿರೀಟ ಬೀದರ್. ಅಲ್ಲಿಯ ಮಹಾಜನತೆ ಇಂಥ ಒಳ್ಳೊಳ್ಳೆಯ ರಾಜಕಾರಣಿಗಳನ್ನು ವಿಧಾನಸೌಧಕ್ಕೆ ಕಳಿಸಿದ್ದೀರಿ ಅಂದರೆ ನಿಜಕ್ಕೂ ನೀವು ಪುಣ್ಯವಂತರು. ಹಾಗಾದ್ರೆ ಮೂರು ಶಾಸಕರನ್ನ ಮತ್ತೆ ಎಷ್ಟು ಅಂತರದಿಂದ ಆರಿಸಿ ಕಳಿಸ್ತೀರಿ? ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ತೀರಿ. ಹಾಗಾದ್ರೆ ಕಾಕನ ಕಡಕ channel number one channel follow ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿಯೊಂಗ ಬರ್ತಾನ ಕಾಕ. ನಮಸ್ಕಾರ.